ಬಿಗ್ ಬಾಸ್ ಪ್ರತಿ ಸೀಸನ್ನಲ್ಲೂ ಕೂಡ ಲವ್ ಬರ್ಡ್ಸ್ಗಳು ಇದ್ದೇ ಇರ್ತಾರೆ. ಅದರಂತೆ ಈ ಬಾರಿಯೂ ಕ್ಲೋಸ್ ಆಗಿ ಕಾಣಿಸಿಕೊಂಡವರಿದ್ದಾರೆ. ಆದರೆ ತ್ರಿವಿಕ್ರಮ್ mokshitha ಅರ್ಥಾತ್ trimokshi ಅಂತಲೇ ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆದ ಈ ಜೋಡಿ ಹಾವು ಮುಂಗುಸಿಯಂತೆ ಕಚ್ಚಾಡಿದ್ರು. ಆಗಾಗ ಒಟ್ಟೊಟ್ಟಿಗೆ ಕಾಣಿಸಿಕೊಳ್ಳೋ ಸೀನ್ಗಳೇ ಫ್ಯಾನ್ಸ್ ಮನದಲ್ಲಿ ಖುಷಿ ನೀಡ್ತಾ ಇದೆ. ಅದರಲ್ಲೂ ನಿನ್ನೆ ಎಪಿಸೋಡ್ನಲ್ಲಿ ತ್ರಿವಿಕ್ರಮ್ mokshitha ಕಾಣಿಸಿಕೊಂಡ ರೀತಿಗೆ ಫ್ಯಾನ್ಸ್ ಅಬ್ಬಬ್ಬಾ ಅಂದಿದ್ದಾರೆ. ಬಿಗ್ ಬಾಸ್ ಮನೆಯ ಡೋರ್ ಬಳಿ ಕುಳಿತ ತ್ರಿವಿಕ್ರಮ್ ಮತ್ತು rajat ಒಟ್ಟಿಗೆ ಕಾಲೆಳಿತಾ ಇದ್ರು. ಈ ವೇಳೆ rajat ಮೋಕ್ಷಿ ಬಾ, ನಮ್ ಹುಡ್ಗ ನಿನ್ ಜೊತೆ ಮಾತಾಡ್ಬೇಕು ಅಂದಿದ್ದು, ಅದಕ್ಕೆ mokshitha ಈಗ್ಯಾಕೆ ಅಂತ ನಾಚಿ ನೀರಾಗಿದ್ದಾರೆ. ಇತ್ತ trivikram ಕೂಡ ಇದಕ್ಕೆ ನಕ್ಕು ಬಿಟ್ಟಿದ್ದಾರೆ. ಇತ್ತ ಮಂಜು ಟಿಪಿಕಲ್ ಅಣ್ಣನ ರೀತಿಯಲ್ಲಿ ಬೇಡ ಮೋಕ್ಷಿ ಅಂತ ಅಲ್ಲೇ ಉಳಿಸ್ಕೊಂಡಿದ್ದು. ಈ ಸೀನ್ ತ್ರಿವಿಕ್ರಮ್ ಮತ್ತು mokshitha ಪಕ್ಕಾ ಕ್ಯೂಟ್ ಜೋಡಿ ಅನ್ನುವಂತೆ ಮಾಡಿದೆ. ಇನ್ನು ಮೊನ್ನೆ ಸಂಕ್ರಾಂತಿ ಹಬ್ಬದ ಎಪಿಸೋಡ್ನಲ್ಲೂ ಕೂಡ ತಾರಾ ಮೇಡಮ್ ಅವರು ಮನೆಗೆ ಬಂದು ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂದಾಗ mokshitha ಬಳಿ ತ್ರಿವಿಕ್ರಮ್ ಸಾರಿ ಕೇಳಿದ್ದಾರೆ. ಬಾಯಿ ತಪ್ಪಿ ಏನೇನೋ ಮಾತನಾಡಿದ್ದೀನಿ, ಅದೆಲ್ಲದಕ್ಕೂ ಕೂಡ ಸಾರಿ ಅಂತ ಕೈ ಮುಗಿದು ಕೇಳಿದ್ದಾರೆ. ಆಗ ತಾರಾ ಅವರು ಇದು ಬೇರೆ ತರ ಕೋಪ ಇದ್ದಂಗೆ ಇದೆಯಲ್ಲ ಅಂತ ಕಾಲೆಳೆದಿದ್ರು. ಆಗ ತ್ರಿವಿಕ್ರಮ್ ನಾಚಿ ನೀರಾಗಿದ್ರು. ಈ ವೇಳೆ mokshitha ಅದೆಲ್ಲ ಮುಂಚೆ ಅನಿಸ್ತಾ ಇತ್ತು, ಈಗ ಮರೆತು ಬಿಟ್ಟಿದ್ದೀನಿ ಅಂತ ಸ್ಮೈಲ್ ಮಾಡಿದ್ದಾರೆ. ಈ ವೇಳೆ trimokshi ಎಳ್ಳು ಬೆಲ್ಲ ತಿಂದು ಒಂದಾಗಿದ್ದಾರೆ. ಈ ಸೀನ್ಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ತು ವೈರಲ್ ಆಗ್ತಾ ಇದೆ. ಅದೇನೇ ಹೇಳಿ trimokshi ಕಾಂಬಿನೇಷನ್ ಮಾತ್ರ ಸಖತ್ ಕ್ಯೂಟ್ ಆಗಿದೆ. ತ್ರಿವಿಕ್ರಮ್ ಆಗಾಗ mokshitha ಮೇಲೆ ಮುನಿಸನ್ನ ತೋರಿಸ್ಕೊಂಡ್ರು ಕೂಡ, mokshitha ತ್ರಿವಿಕ್ರಮ್ ಮೇಲೆ ಒಂದ್ ರೀತಿಯಾಗಿ ಕೋಪ ಮಾಡ್ಕೊಂಡ್ರು ಕೂಡ, ತ್ರಿವಿಕ್ರಮ್ mokshithaಗೆ ನಾನು ನಿಮ್ಮ ಫ್ಯಾನ್ ಅಂತ ಹೇಳಿದ್ದು, mokshitha ತ್ರಿವಿಕ್ರಮ್ನ ಆಟದ ಮಧ್ಯದಲ್ಲಿ ಸಪೋರ್ಟ್ ಮಾಡುವಂಥ ರೀತಿ, ಸಪೋರ್ಟಿವ್ ಆಗಿ ಇರುವಂಥ ರೀತಿ ಎಲ್ಲವೂ ಕೂಡ ಫ್ಯಾನ್ಸ್ ಮನದಲ್ಲಿ ಒಂದು ರೀತಿಯಲ್ಲಿ ವಾವ್ ಇವರಿಬ್ರದ್ದು ಕ್ಯೂಟ್ ಜೋಡಿ ಅನ್ನುವಂತೆ ಮಾಡಿದೆ.